ಆಸ್ತಮಾ ಇದು ದೀರ್ಘಕಾಲದ ರೋಗ. ಆಸ್ತಮಾ ಅಲ್ಲಿ ಬ್ರಾಂಕೈ ಅಂದರೆ ಶ್ವಾಸದ ಟ್ಯೂಬ್ ಹಾಗೆ ಶ್ವಾಸದ ಚೀಲ ಅಂದರೆ ಲಂಗ್ಸ್ ಎರಡು ತುಂಬ ಸೂಕ್ಷ್ಮವಾಗಿರುತ್ತದೆ. ಸಾಧಾರಣವಾಗಿ ನಾವು ಉಸಿರು ತಗೊಂಡಾಗ ಗಾಳಿ ಮೂಗಿಂದ ಟ್ರ್ಯಾಕಿಯಾ ಮತ್ತು ಬ್ರಾಂಕೈ ಅಂದರೆ ಶ್ವಾಸನಾಳಿಗಳಿಂದಾಗಿ ಶ್ವಾಸಚೀಲಕ್ಕೆ ಸೇರಿಕೊಳ್ಳುತ್ತದೆ. ಶ್ವಾಸಚೀಲದಲ್ಲಿ ಚಿಕ್ಕ ಶ್ವಾಸ ಸಂಚಿಗಳನ್ನು ಆಲ್ವಿಯೋಲೈ ಅಂತಾರೆ. ಈ ಶ್ವಾಸ ಸಂಚಿಯಲ್ಲಿ ನಾವು ಉಸಿರಾಡಿದ ಒಳ್ಳೆ ಗಾಳಿ ಆಕ್ಸಿಜನ್ ರಕ್ತದಲ್ಲಿ ಸೇರಿಕೊಳ್ಳುತ್ತದೆ. ಹಾಗೆ ನಮ್ಮ ಶರೀರದಲ್ಲಿದ್ದ ಕೆಟ್ಟ ಗಾಳಿ ಅಂದರೆ ಕಾರ್ಬನ್ ಡೈಆಕ್ಸೈಡ್ ಆಲ್ವಿಯೋಲೈ ಒಳಗೆ ಬಂದು ಶ್ವಾಸಚೀಲದಿಂದಾಗಿ ವಾಪಸ್ ಬ್ರಾಂಕೈ ಟ್ರಕಿಯಾ ದಾರಿ ಹೊರಗೆ ಹೋಗುತ್ತದೆ. ಆಸ್ತಮಾ ಇದ್ದವರಲ್ಲಿ ಶ್ವಾಸದ ಟ್ಯೂಬ್ ಟ್ಯೂಬಿನ ಒಳ ಪದರು ದಪ್ಪವಾಗಿರುತ್ತದೆ. ಅಲ್ಲದೆ ಟ್ಯೂಬಿನ ಹೊರಗಿನ ಮಾಂಸದ ಖಂಡ ಕೂಡ ಕಿವುಚಿದಂಗೆ ಆಗಿ ಬ್ರಾಂಕೈನ ಅಗಲ ಕಮ್ಮಿ ಆಗತ್ತೆ. ಹಾಗೆ ಟ್ಯೂಬಿನ ಒಳಗೆ ಕಫ ತುಂಬಿಕೊಂಡಿರತ್ತೆ. ಇದರಿಂದ ಶ್ವಾಸ ತಗೊಳ್ಳೋಕ್ಕೆ ಕಷ್ಟವಾಗುತ್ತದೆ. ಆಸ್ತಮಾ ಇದ್ದವರು ಬೆಕ್ಕಿನ ರೋಮ, ಸಿಗರೆಟ್ ಗಾಳಿ, ಪೊಲ್ಯೂಷನ್, ಮನೆಯಲ್ಲಿದ್ದ ಧೂಳು ಮತ್ತು ಸ್ವಲ್ಪ ಹೂವಿನ ಬೀಜಗಳಿಂದ ಅಂದರೆ ಪೋಲನಿಂದ ಇವೆಲ್ಲದಕ್ಕೂ ಸೂಕ್ಷ್ಮ ಇರ್ ಇರಬಹುದು. ಇವುಗಳು ವಾತಾವರಣದಲ್ಲಿ ಜಾಸ್ತಿ ಆದಾಗ ಆಸ್ತಮಾ ಇದ್ದವರಿಗೆ ಆಸ್ತಮಾ ಅಟ್ಯಾಕ್ ಆಗಬಹುದು. ಅಟ್ಯಾಕ್ ಆದಾಗ ಶ್ವಾಸಕೋಶದ ಟ್ಯೂಬ್ಗಳ ಮಾಂಸದ ಖಂಡ ಹೊರಗಿಂದ ಹಿಡಿದಂಗಾಗಿ ಇದರಿಂದಾಗಿ ಟ್ಯೂಬಿನ ಅಗಲ ಕಮ್ಮಿಯಾಗುತ್ತದೆ. ಹಾಗೆ ಟ್ಯೂಬಿನ ಒಳಗಡೆ ಕಫ ಜಾಸ್ತಿ ಆಗುತ್ತದೆ. ಆಸ್ತಮಾ ಅಟ್ಯಾಕ್ ಆದಾಗ symptoms ಏನು? ತುಂಬ ಕೆಮ್ಮಿರುತ್ತೆ, ಉಬ್ಬೆಸ ಮತ್ತು ಗಾಳಿ ಕಫ ತುಂಬಿದ ಶ್ವಾಸದ ನಾಳಿಯಿಂದ ಹೋಗುವಾಗ ಬೆಕ್ಕಿನ ಕೂಗಿದಂಗೆ ಧ್ವನಿ ಕೇಳಿಸುತ್ತದೆ. ಇದನ್ನೇ ವೀಸಿಂಗ್ ಅಂತಾರೆ. ಟ್ರೀಟ್ಮೆಂಟ್ ಮೊದಲನೇ asthalin inhaler. ಇದು ಶ್ವಾಸದ ನಾಳಿಯನ್ನು ರಿಲ್ಯಾಕ್ಸ್ ಅಂದರೆ ಸಡಿಲು ಮಾಡುತ್ತದೆ. ಇದರಿಂದ ಶ್ವಾಸ ತಗೊಳ್ಳೋಕ್ಕೆ ಸುಲಭವಾಗುತ್ತದೆ, ಉಬ್ಬೆಸ ಕಮ್ಮಿ ಆಗುತ್ತದೆ. ಇನ್ನೊಂದು ಥರ inhaler ಇದು ಸ್ಟೀರಾಯ್ಡ್ inhaler. ಈ inhaler ಅಟ್ಯಾಕ್ ಆದಾಗ ಅಷ್ಟು ಪ್ರಯೋಜನ ಇಲ್ಲ. ಈ inhaler ಪ್ರಿವೆಂಟರ್ ಅಂತಾರೆ. ಅಂದರೆ ಇದು ಅಟ್ಯಾಕ್ ಇಲ್ಲದಾಗ ತಗೊಳ್ಳಬೇಕು, ಆಗ ಅದು ಅಟ್ಯಾಕ್ ಬರದಂಗೆ ಇರುತ್ತೆ. ಈ inhaler ಇಂದಾಗಿ ಶ್ವಾಸದ ನಾಳಿಯ ಒಳಪದರಿನ ದಪ್ಪ ಆಗದಂಗೆ ಇರುತ್ತೆ, ಹಾಗೆ ಲೊಳ್ಳೆನೂ ಕಮ್ಮಿ ಇರುತ್ತೆ. ಆದ್ದರಿಂದ ಸ್ಟೀರಾಯ್ಡ್ inhaler ಯಾವಾಗಲೂ ತಗೊಳ್ತಾ ಇರಬೇಕು, ಆಗ ಅಟ್ಯಾಕ್ಸ್ ಕಮ್ಮಿ ಇರುತ್ತದೆ. ಇದಲ್ಲದೆ ಯೋಗ ಮತ್ತು ಎಕ್ಸಸೈಸಿಂದನೂ ಅಟ್ಯಾಕ್ಸ್ ಕಡಿಮೆ ಆಗುತ್ತದೆ.